ಇನ್ವಿಟೇಷನ್.
ಪ್ರೆಸ್ ನೋಟ್ ಸ್ವಲ್ಪ ಇದೆ, ಇದು ಬರ್ತದೆ, ಒಂದು ಐದು ನಿಮಿಷ ಅಂತ. ಸರಿ ಸರ್.
ಇದು ಕೊಟ್ಟಿಯಾ?
ನಮ್ಗೆ ಒಂದು ನಮ್ಗೆ ನಿಮ್ಮ ರೆಫರೆನ್ಸ್ ಬಂದಿಲ್ಲ ಸರ್ ಇಲ್ಲಿಗೆ.
ಹಾ, ಕೊಡಿ ಕೊಡಿ. ಎಲ್ಲಿ ಒಂದಿರಲಿ, ಅದನ್ನು ಕೊಡಿ, ಅದನ್ನು ಕೊಡಿ. ಅಲ್ಲ, ಅವರಿಗೊಂದು ಕೊಡಿ.
ಇಪ್ಪತ್ತು ತರಲಿಕ್ಕೆ ಅಂತ ಇದೆ. ಇಲ್ಲಿ ನಾಲ್ಕು ಮೂರು.
ಇವರಿಗೊಂದು ಕೊಡಿ.
We'll be getting eight copies, Ganesh, eight to ten copies, ten copies.
ಸರಿ.
ಎಲ್ಲರಿಗೂ ನಮಸ್ಕಾರ. ಮೊದಲು ನಮ್ಮ ಪರಿಚಯ ಮಾಡ್ತೇವೆ. ನಾನು ಭರತ್ ಪೈ, ಸಂಚಾಲಕ, ವಿವೇಕಾನಂದ ಸೆಂಟ್ರಲ್ ಸ್ಕೂಲ್. ಇವರು ಶ್ರೀಮತಿ ವಸಂತಿ ಕೆದಿಲ, ಅಧ್ಯಕ್ಷರು, ವಿವೇಕಾನಂದ ಸೆಂಟ್ರಲ್ ಸ್ಕೂಲ್. ಶ್ರೀಮತಿ ಸಿಂಧು ವಿಜಿ, ಪ್ರಾಂಶುಪಾಲರು, ವಿವೇಕಾನಂದ ಸೆಂಟ್ರಲ್ ಸ್ಕೂಲ್. ಶ್ರೀಮತಿ ಶ್ರೀದೇವಿ ಹೆಗ್ಡೆ, ಉಪ ಪ್ರಾಂಶುಪಾಲರು, ವಿವೇಕಾನಂದ ಸೆಂಟ್ರಲ್ ಸ್ಕೂಲ್. ನಮ್ಮ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದ ನಮ್ಮ ಪತ್ರಕರ್ತ ಬಂಧುಗಳಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ಗೌರವಪೂರ್ವಕವಾಗಿ ಸ್ವಾಗತಿಸ್ತೇನೆ. ನಮ್ಮ ವಿವೇಕಾನಂದ ಸೆಂಟ್ರಲ್ ಸ್ಕೂಲ್ ಆಯೋಜಿಸಿರುವ Avishkar two K two five science and creativity fest ಈ ಮೂರು ದಿನದ ಒಂದು ಕಾರ್ಯಕ್ರಮ ಆ, ನಾಡ್ದು ಡಿಸೆಂಬರ್ ಫೋರ್ತ್, ಫಿಫ್ತ್ ಮತ್ತೆ ಸಿಕ್ಸ್ತ್, ಗುರುವಾರ, ಶುಕ್ರವಾರ, ಶನಿವಾರ ನಡೀಲಿಕ್ಕಿದೆ. ಈ ಕಾರ್ಯಕ್ರಮದ ಹೆಚ್ಚಿನ ವಿವರ ನಮ್ಮ ಅಧ್ಯಕ್ಷರಾದ ವಸಂತಿ ಕೆದಿಲ ಅವರು ನಿಮ್ಮ ಮುಂದೆ ಇಡ್ಲಿಕ್ಕಿದ್ದಾರೆ.
ನಮಸ್ಕಾರ. ನಮ್ಮ ಪುತ್ತೂರಿನ ನೆಹರು ನಗರದಲ್ಲಿರುವಂತಹ ವಿವೇಕಾನಂದ ಸೆಂಟ್ರಲ್ ಸ್ಕೂಲ್ನಲ್ಲಿ ಈ ತಿಂಗಳ ನಾಲ್ಕು, ಐದು, ಆರು ಈ ಮೂರು ದಿವಸಗಳ ಕಾಲ ನಾವು Avishkar two K twenty five ಎಂಬ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದೇವೆ. ಇದು ನಮ್ಮ ದೇಶದ ರಾಷ್ಟ್ರೀಯ ಶಿಕ್ಷಣ ನೀತಿ N E P twenty twenty ಇದರ ಆಶಯಗಳಿಗೆ ಪೂರಕವಾಗಿದ್ದು, ವಿದ್ಯಾರ್ಥಿಗಳು ಅನುಭವದಿಂದ ಕಲಿಯುವುದು, ಅವರ ದೈನಂದಿನ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಹಿಡಿಯುವುದು, ಸೃಜನಶೀಲತೆ ಮತ್ತು ಇದರ ಸಂಶೋಧನೆಯ ಕಡೆಗೆ ಇದು ಹೆಚ್ಚು ಪರಿಣಾಮ ಬೀರುವ ಉದ್ದೇಶದಿಂದ ಇದನ್ನು ಆಯೋಜಿಸಲಾಗಿದೆ. ಮತ್ತು ಇದು ಆರನೇ ತರಗತಿಯಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಈ ಕಾರ್ಯಕ್ರಮ ಆ, ಪ್ರಯೋಜನಕಾರಿಯಾಗಿದೆ ಮತ್ತು ಇವರು ಈ ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸ್ ಭಾಗವಹಿಸ್ತಾ ಇದ್ದಾರೆ. ಮೊದಲ ದಿನ ಉದ್ಘಾಟನಾ ಕಾರ್ಯಕ್ರಮ ನಡೀತದೆ. ಈ ಕಾರ್ಯಕ್ರಮದ ದಿವಸ ಈ ದಿವಸ INSEF regional fair, Indian Science and Engineering Fair ನಡೀತದೆ. ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ನಮ್ಮ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದಂತಹ ಡಾಕ್ಟರ್ ಪ್ರಭಾಕರ್ ಭಟ್ ಕಲ್ಲಡ್ಕ ವಹಿಸ್ತಾ ಇದ್ದಾರೆ.
ಮುಖ್ಯ ಅತಿಥಿಗಳಾಗಿ ನಿಟ್ಟೆ ವಿಶ್ವವಿದ್ಯಾನಿಲಯದ ವಿಜ್ಞಾನ ಮತ್ತು ಸಂಶೋಧನಾ ವಿಭಾಗದ ಡೈರೆಕ್ಟರ್ ಆಗಿರುವಂತಹ ಡಾಕ್ಟರ್ ಅನಿರ್ಬನ್ ಚಕ್ರಬರ್ತಿ ಇವರು ವಹಿಸ್ತಾ ಇದ್ದಾರೆ. ಹಾಗೆ ಸೈನ್ಸ್ ಸೊಸೈಟಿ ಆಫ್ ಇಂಡಿಯಾದ ನಾರಾಯಣ ಅಯ್ಯರ್ ಅವರ ಗೌರವ ಉಪಸ್ಥಿತಿ ಇದರಲ್ಲಿ ಇರ್ತದೆ. ಇವರೆಲ್ಲರೂ ಕ- ಅನು- ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಉದ್ಘಾಟನಾ ಕಾರ್ಯಕ್ರಮ ನಡೆಯುತ್ತದೆ. ಸಂಜೆ ಸಮಾರೋಪ ಸಮಾರಂಭದಲ್ಲಿ ನಮ್ಮ ಆಡಳಿತ ಮಂಡಳಿಯ ಸದಸ್ಯರಾದಂತಹ ಶ್ರೀ ಅಜಯ್ ಪಡಿವಾಳ್ ಅಧ್ಯಕ್ಷರಾಗಿಯೂ, ನಮ್ಮ ವಿವೇಕಾನಂದ Institute of Institute of Pharmaceutical Science ಇದರ ಪ್ರಾಂಶುಪಾಲರಾದಂತಹ ಡಾಕ್ಟರ್ ಗುರುರಾಜ್ ಇವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಎರಡನೇ ದಿನದ ಕಾರ್ಯಕ್ರಮದ ಬಗ್ಗೆ ನಮ್ಮ ಪ್ರಿನ್ಸ್ ಪ್ರಾಂಶುಪಾಲರಾದಂತಹ ಸಿಂಧು ವಿಜಿ ಹೇಳಿಕೊಟ್ ಹೇಳ್ತಾ ಇದ್ದಾರೆ.
Namaste to all. On the second day, we have Science Outreach Program by Tata Institute of Fundamental Research, Mumbai, which is one of the premier institutes as far as science education and research is concerned. A team of five scientists led by uh, Sri Ullas Vaidya. He will be coming and uh, he will be uh, the chief guest of the inauguration session. And uh, the outreach program is to arouse the curiosity and scientific thinking among the students, and uh, the simple experiments under the title My Home Lab will be done by the students, and we are expecting nearly four hundred students from the uh, in and around Puttur to be a part of this program. Uh, and along with that, we have Avishkar inter-school competitions from grade six to grade ten. From grade six to grade eight, four competitions are there. For from grade uh, eight, uh, nine and ten, there will be four competitions. So these two will be running parallelly. Outreach program and uh, Avishkar competitions. And on the third day, we have uh, for our kindergarten students, we have program of Chinnara Chittara, uh, where they have uh, competitions uh, like art challenge, action song, memory test, and talent show, fun games. So this is organized on the third day. So this will be the uh, on sixth. So this will be the program on second and the third days in a nutshell. And along with that, there's an add-on planetarium visit. Students in slot wise, the uh, visitors, they can visit the planetarium on uh, fifth and sixth December.
Closing ceremony.
Yes, inauguration on uh, December fifth, inauguration will be done by the President of Vidyavardhaka Sangha, Doctor K M Krishna Bhatt, and uh, Secretary of uh, Vidyavardhaka Sang- uh, Sangha, Doctor K M Krishna Bhatt, and uh, Chief guest of the function will be Shri Ullas M. Vaidya. He is a scientific officer of Tata Institute of Fundamental Research, Mumbai, and our school president, uh, Vasanti ma'am, will be there as a gracious presence. And prize distribution will be done by the correspondent of our school, uh, Shri Bharat Pai. Chief guest will be Suhas A P S Marike, and uh, even I will be present on the stage. On the Chinnara Chittara Day, the president of the function will be Srimati Shankari Sharma. She is a member of our school governing council. Chief guest will be Srimati Sridevi Nagaraj Bhatt. She is a secretary of Sri Keshava Kripa Veda Yoga Kala Pratishtana Sullia. And for Chinnara Sadhana Sammana, that is the prize distribution, the president of the function will be Srimati Preeti Shanai. She is a member of our school governing council, Vivekananda Central School. And the chief guest will be Srimati Lakshmi Viji Bhatt. She is the president of Nivedita Shishu Mandir, Puttur. So uh, the program will be in this manner.
ಈ ಎಲ್ಲ ಕಾರ್ಯಕ್ರಮಗಳು ಕಾ- ಕಾರ್ಯಕ್ರಮಗಳಲ್ಲಿ ಶಾಲಾ ಆಡಳಿತ ಮಂಡಳಿ ಅಧ್ಯಕ್ಷರು, ಸಂಚಾಲಕರು, ಮುಖ್ಯೋಪಾಧ್ಯಾಯರು ಮತ್ತು ನಮ್ಮ ಆರರಿಂದ ಐದರಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಇರ್ತಾರೆ. ಈ ಎಲ್ಲ ಕಾರ್ಯಕ್ರಮಗಳ ಬಗ್ಗೆ ನಮಗೆ ಪ್ರಚಾರ ಮಾಡಿ ಪತ್ರಿಕೆಯವರು ನೀವು ಮಾಡಿಕೊಡ್ಬೇಕಾಗಿ ಕೇಳ್ತೇವೆ. ನಿಮ್ಮಲ್ಲಿ ಏನಾದ್ರೂ ಡೌಟ್ಸ್ ಇದ್ರೆ ಈಗ ಕೇಳ್ಬೋದು.
ಗವರ್ಮೆಂಟ್ ಶಾಲೆಗಳು, ಗವರ್ಮೆಂಟ್ ಶಾಲೆಗಳು, ಪ್ರೈವೇಟ್?
ಗವರ್ಮೆಂಟ್ ಶಾಲೆನೂ ಕರಿಬೇಕು ಅಂತಿದ್ದೆವು ನಾವು, ಹೋಗಿ ಮಾತಾಡಿದ್ದೇವೆ ಬಿ ಹತ್ರ. ಬಟ್ ಈಗ ಏನಾಗಿದೆ ಅಂದ್ರೆ ಗವರ್ಮೆಂಟ್ ಶಾಲೆಗೆ ಸ್ಕೂಲ್ ಟೈಮ್ ಅಲ್ಲಿ ಹೊರಗೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ. ಕಳೆದ ಸಲ ನಾವು to two K twenty two ಅಲ್ಲಿ ನಾವು ಗವರ್ಮೆಂಟ್ ಶಾಲೆನೆಲ್ಲ ಕರೆದಿದ್ದೇವೆ, ಬಸ್ಸಿನ ವ್ಯವಸ್ಥೆ ಎಲ್ಲ ಮಾಡಿದ್ದೇವೆ. ಈ ಸಲ ಅವರಿಗೆ ಬರ್ಲಿಕ್ಕೆ ಪರ್ಮಿಷನ್ ಇಲ್ಲ, ಅದು ಒಂದು ನಮ್ದು ಸಮಸ್ಯೆ. ಗವರ್ಮೆಂಟ್ ಇಂದ ಕಮಿಷನರ್ ಇಂದ ಆರ್ಡರ್ ಆಗಿದಂತೆ ಸ್ಕೂಲ್ ಟೈಮ್ ಅಲ್ಲಿ ಮಕ್ಕಳನ್ನು ಹೊರಗೆ ಬೇರೆ ಇದಕ್ಕೆ ಕಳಿಸಬಾರ್ದು, ಅವರ
ಬೇರೆ ಯಾವ್ದು ಈಗ ಫಂಕ್ಷನ್?
ಇಂಥದ್ದಕ್ಕೆಲ್ಲ ಕಳಿಸ್ಲಿಕ್ಕಿಲ್ಲ ಅಂತ.
Only for government programs like Pratibha Karanji they can attend, but not other programs.
ಎಷ್ಟು ಮಕ್ಕಳು ಭಾಗವಹಿಸ್ತಾರೆ ಈ ಸಲ?
four hundred to four hundred to five hundred students.
ಎಲ್ಲ ಪ್ರೈವೇಟ್?
ಹಾ, ಹೊರಗಿನ ನಾ- ನಾನ್ನೂರು ವಿದ್ಯಾರ್ಥಿಗಳು ಭಾಗವಹಿಸಬಹುದು ಅಂತ, ಅದರ್ ದನ್ ಗವರ್ಮೆಂಟ್. ಅವತ್ತು ನಮಗೊಂದು ಆರ್ನೂರು ಜನ ಬಂದಿದ್ರು. ಈ ಸಲ ಒಂದು ಇನ್ನೂರು ಗವರ್ಮೆಂಟ್ ಶಾಲೆಯವರು ಕಡಿಮೆ ಆಗ್ಬೋದು.
ಅವರ ಆಯ್ಕೆ ಮಾಡಿದ್ದಾರೆ ಸರ್.
ಶಾಲೆಯಿಂದ ಟಿ I F ಗೆ ಒಂದು ಒಂದು ಶಾಲೆಯಿಂದ ನಲವತ್ತು ಜನ ಟೀಚರ್ ಮಕ್ಕಳನ್ನು ಹೇಳಿದೆವು.
ಈ ಧಾರಾವಾಹಿ ವೀಕ್ಷಣೆ ಪ್ರದರ್ಶನ
ಅದೇ ನಿಮ್ಮ ಸ್ಕೂಲಲ್ಲಿ
ಆ, ಹೌ- ಹೌದು ಸರ್, ಮೊಬೈಲ್ ಪ್ಲಾನೆಟೋರಿಯಂ ಅಂತ ಹೇಳಿ ಡೋಮ್ ಸ್ಟ್ರಕ್ಚರ್ ಒಂದು ಪ್ರೈವೇಟ್ ಕಂಪನಿಯವರು ಬಂದು ಸೆಟಪ್ ಮಾಡ್ತಾರೆ. ಅದು ನಲವತ್ತು ನಿಮಿಷದ ಒಂದು ಬ್ಯಾಚ್, ಸುಮಾರು ಎಪ್ಪತ್ತು ಮಕ್ಕಳು ಒಮ್ಮೆಲೆ ವೀಕ್ಷಣೆ ಮಾಡ್ಬೋದು. ಅಂತದ್ ಎಂಟು ಬ್ಯಾಚ್ ಒಂದ್ ದಿನದಲ್ಲಿ ಆಗ್ತದೆ. ಸುಮಾರು ಐನೂರು ಮಕ್ಕಳಿಗೆ ಒಂದ್ ದಿನ.
ಈ ಕೂಡ
ಆ, ಅದೇ ತರ, ಅದೇ ಮಾಡೆಲ್ ಅಲ್ಲಿ ಸರ್. ನಮ್ಮ ಶಾಲೆ ಕ್ಯಾಂಪಸ್ ಅಲ್ಲೇ ಸೆಟ್ ಮಾಡ್ತಾರೆ ಅವರು.
ಅಲ್ಲೇ ಸೆಟಪ್ ಸೆಟಪ್ ಮಾಡಿದಾಗ ಅಲ್ಲೇ ಆಗುದಿಲ್ಲ.
ಅಲ್ಲ, ಸೆಟಪ್ ಬೆಂಗಳೂರಿಂದ ತಂಡ ಬಂದು ಆ, ನಾಳೆ ಬಂದು ಲ್ಯಾಂಡ್ ಆಗ್ತಾರೆ ಅವರು. ಸೆಟಪ್ ಮಾಡಿ ಎರಡು ದಿನ, ಶುಕ್ರವಾರ ಮತ್ತೆ ಶನಿವಾರ. ಆ ಹೌದು ಸರ್, ತ್ರೀ ಡೈಮೆನ್ಷನಲ್ ಪ್ರೊಜೆಕ್ಟ್ ಅಲ್ಲಿ ಎಲ್ಲ ಗ್ರಹಗಳು, ತಾರೆಗಳನ್ನು, ಗ್ಯಾಲಕ್ಸಿಗಳನ್ನು ತೋರಿಸ್ತಾರೆ ಮಕ್ಕಳು. ಆ ನಮ್ಮದೇ ನಮ್ಮ ಶಾಲೆ ಎರಡು ವರ್ಷದಿಂದ ಮಾಡಿತ್ತು ನಮ್ಮ ಕ್ಯಾಂಪಸ್ ಅಲ್ಲಿ. ಇದು ಎರಡನೇ ಬಾರಿಗೆ.
ಒಂದು ದಿವಸಕ್ಕೆ ಎಂಟು ಪ್ರದರ್ಶನ ಇದೆ.
ಹೌದು, ಸ್ಲಾಟ್.
ಸ್ಲಾಟ್.
ಅದಕ್ಕೆ ಮೊದಲೇ ರಿಜಿಸ್ಟ್ರೇಷನ್ ಮಾಡಿ ಅನುಕೂಲ ಆಗ್ತದೆ ಅಂತ ಹೇಳಿ. ಅಲ್ಲಿ ಸ್ಪಾಟ್ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿ ಕಷ್ಟ ಆಗ್ತದೆ. ಎ- ಎಲ್ಲರಿಗೂ ಉಚಿತ ಪ್ರವೇಶ ಮತ್ತು ನೋಂದಾವಣೆ ಮೊದಲೇ ಆದ್ರೆ ಉತ್ತಮ ಅಂತ ಹೇಳಿ.
ಆನ್ಲೈನ್ ರಿಜಿಸ್ಟ್ರೇಷನ್ ಗೆ ಕೊಟ್ಟಿದ್ದೇವೆ ಸ್ಕೂಲ್ಗಳಿಗೆ.
ಸೊ ಇದಕ್ಕೂ ನಾವು ಶನಿವಾರ ಮಧ್ಯಾಹ್ನ ಅಂತ ಸಂಜೆವರೆಗೆ ಇರ್ತದೆ. ಸೊ that ಸರ್ಕಾರಿ ಶಾಲೆ ಮಕ್ಕಳು ಮಧ್ಯಾಹ್ನ ನಂತರ ಶನಿವಾರ ಇದಕ್ಕೆ ವಾಲಂಟಿಯರ್ ಆಗಿ ಬರ್ಬೋದು.
ವಾಲಂಟಿಯರ್
ಎಲ್ರು ಬರ್ಬೋದು, ಎಲ್ರು ಬರ್ಬೋದು.
ಪೇರೆಂಟ್ಸ್ ಒಟ್ಟಿಗೆ ವಾಲಂಟಿಯರ್ ಆಗಿ ಅವರು ಬರ್ಬೋದು, ಶಾಲೆಯಿಂದ ಅವ್ರು ಕರ್ಕೊಂಡು ಬರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ.
ಎಷ್ಟು ತ್ರೀ ಡೇಸ್ ಒಂದು
ಪ್ಲಾನಿಟೋರಿಯಂ ಎರಡು ದಿನ, ಶುಕ್ರವಾರ ಮತ್ತೆ ಶನಿವಾರ.
ಒಂದು ಸಾವಿರ ಮಕ್ಕಳು.
ಆ ಹತ್ರ ಒಂದ್ ಸಾವಿರ ಮಕ್ಕಳಿಗೆ ಕೇಟರ್ ಆಗುವ ದೃಷ್ಟಿಯಲ್ಲಿ ಸೆಟಪ್ ಮಾಡಿದ್ದೇವೆ.
ಒಂದು ಸಾವಿರ ಮಕ್ಕಳು ನಿಮ್ಮಲ್ಲೇ ಇಲ್ಲ.
ಆ, ನಮ್ಮಲ್ಲಿ ಅಂದ್ರೆ ಹೈಸ್ಕೂಲ್ ಮೇಲಿನ ಮಕ್ಕಳಿಗೆ ಮಾತ್ರ ಇಟ್ಟಿದ್ದೇವೆ ನಾವು. ಸೊ ಎಲ್ಲ ಮಕ್ಕಳಿಗೆ ವ್ಯವಸ್ಥೆ.
ನಾಲ್ಕನೇ ಕ್ಲಾಸಿನ ಮಕ್ಕಳವರೆಗೆ ಬೇಡ ಅಂತ ಮಾಡಿದ್ದೇವೆ. ಅದರ ಮೇಲೆ ನಾವು ಅಂದ್ರೆ ಇದು ಇನ್ಸೆಫ್ ಫೇರ್ ಕೂಡ ಹಾಗೆ, ಸಿ ಎಫ್ ಆರ್ ಕೂಡ ಇನ್ಸೆಫ್ ಎರಡು ಕೂಡ ಐದನೇ ಕ್ಲಾಸಿನ ಮೇಲಿನ ಮಕ್ಕಳಿಗೆ ಇದೆ, ಚಿಕ್ಕ ಮಕ್ಕಳಿಗೆ ಇಲ್ಲ ಅದು.
ಐದರಿಂದ ಹತ್ತು.
ಆರರಿಂದ ಹತ್ತು, ಆರರಿಂದ ಹತ್ತು, ಐದನೇಯನ್ನು ಸೇರಿಸಿಕೊಂಡಿದ್ದೇವೆ ನಾವು. ಅಂದ್ರೆ ನೆಕ್ಸ್ಟ್ ಇಯರ್ ಅವರು ಆಕ್ಟಿವ್ ಆಗಲಿ ಅಂತ ಹೇಳುವ ದೃಷ್ಟಿಯಿಂದ. ಸರಿ, ಹೌದು.